pashupatastra ಶಿವನ ಭಯಂಕರ ದಿವ್ಯ ಶಕ್ತಿಕಥೆ. ಯುದ್ಧಗಳು ನಡೆದವು, ಧರ್ಮ ಮತ್ತು ಅಧರ್ಮ ಮುಖಾಮುಖಿಯಾದವು. ದೇವರುಗಳು, ಅಸುರರು, ಮಹಾಯೋಧರು ಎಲ್ಲರೂ ಇದ್ದರು. ಆದರೆ ಒಂದು ದಿವ್ಯಾಸ್ತ್ರ ಮಾತ್ರ ಎಲ್ಲಕ್ಕಿಂತ ಮೇಲಿತ್ತು. ಅದು pashupatastra. ಇದು ಸಾಮಾನ್ಯ ಆಯುಧವಲ್ಲ, ಇದು ಶಿವನ ಸ್ವಶಕ್ತಿ. ಪಾಶುಪತಾಸ್ತ್ರದ ಮೂಲ. ಪಶು ಎಂದರೆ ಬಂಧನದಲ್ಲಿರುವ ಜೀವ, ಪತಿ ಎಂದರೆ ಸ್ವಾಮಿ. pashupatastra ಎಂದರೆ ಬಂಧನಗಳನ್ನು ನಾಶಮಾಡುವ ಶಕ್ತಿ. ಇದು ಕೇವಲ ದೇಹವನ್ನು ನಾಶಮಾಡುವುದಲ್ಲ, ಅಜ್ಞಾನ, ಅಹಂಕಾರ, ಅಧರ್ಮವನ್ನು ನಾಶಮಾಡುತ್ತದೆ. ಅರ್ಜುನನ ತಪಸ್ಸು. ಮಹಾಭಾರತದ ಸಮಯದಲ್ಲಿ ಅರ್ಜುನನು ಶಿವನನ್ನು ಪ್ರಾರ್ಥಿಸಿದನು. ಅವನು ಕಠಿಣ ತಪಸ್ಸು ಮಾಡಿದನು. ಹಿಮಾಲಯದ ಕಾಡಿನಲ್ಲಿ ಕಣ್ಣು ಮುಚ್ಚಿ ಮನಸ್ಸನ್ನು ಏಕಾಗ್ರಗೊಳಿಸಿ. ಶಿವನು ಅವನ ಭಕ್ತಿಯನ್ನು ಪರೀಕ್ಷಿಸಲು ಒಬ್ಬ ಕಿರಾತ ಅಂದರೆ ಬೇಟೆಗಾರ ರೂಪದಲ್ಲಿ ಬಂದನು. ಒಂದು ಕಾಡು ಹಂದಿಯನ್ನು ಇಬ್ಬರು ಬಾಣದಿಂದ ಹೊಡೆದರು. ಯಾರು ಹೊಡೆದರು ಎಂಬ ವಾದ. ಯುದ್ಧವಾಯಿತು. ಅರ್ಜುನ ತನ್ನ ಶಕ್ತಿಯನ್ನು ಬಳಸಿದನು. ಆದರೆ ಆ ಕಿರಾತನನ್ನು ಸೋಲಿಸಲಾಗಲಿಲ್ಲ. ಕೊನೆಯಲ್ಲಿ ಅರಿತುಕೊಂಡನು, ಅವನೇ ಮಹಾದೇವ. ಅರ್ಜುನನು ಶರಣಾದನು. ಶಿವನು ಸಂತೋಷಗೊಂಡನು. ದಿವ್ಯಾಸ್ತ್ರದ ದಾನ. ಶಿವನು ತನ್ನ ದಿವ್ಯ ಶಕ್ತಿಯನ್ನು ಅರ್ಜುನನಿಗೆ ನೀಡಿದನು. ಅದೇ pashupatastra. ಆದರೆ ಒಂದು ಷರತ್ತು, ಇದನ್ನು ಅತಿ ಅವಶ್ಯಕ ಸಂದರ್ಭದಲ್ಲೇ ಬಳಸು. ಅಧರ್ಮದ ಸಂಪೂರ್ಣ ನಾಶಕ್ಕಾಗಿ ಮಾತ್ರ. ಈ ದಿವ್ಯಾಸ್ತ್ರವನ್ನು ಮನಸ್ಸಿನಿಂದ, ಮಾತಿನಿಂದ, ಬಾಣದಿಂದ ಪ್ರಯೋಗಿಸಬಹುದು. ಇದರ ಶಕ್ತಿ ಅನಂತ. ಪಾಶುಪತಾಸ್ತ್ರದ ಅರ್ಥ. ಇದು ಕೇವಲ ಯುದ್ಧಾಸ್ತ್ರವಲ್ಲ, ಇದು ಒಂದು ಸಂದೇಶ. ನಿನ್ನ ಒಳಗಿನ ಅಧರ್ಮವನ್ನು ನಾಶಮಾಡು. ನಮ್ಮ ಜೀವನದಲ್ಲಿಯೂ ಅಹಂಕಾರ, ಕೋಪ, ದ್ವೇಷ, ಅಸೂಯೆ ಇವೆಲ್ಲವೂ ಅಸುರರು. pashupatastra ಎಂದರೆ ಅವುಗಳ ವಿರುದ್ಧದ ಜ್ಞಾನಶಕ್ತಿ. ಶಿವನ ಎಚ್ಚರಿಕೆ. ಶಿವನು ಎಂದಿಗೂ ಶಕ್ತಿಯನ್ನು ಅಹಂಕಾರಿಗಳಿಗೆ ಕೊಡುವುದಿಲ್ಲ. ಅರ್ಜುನನು ಮೊದಲು ಶರಣಾದನು, ಅಹಂಕಾರ ಬಿಟ್ಟನು, ಆಮೇಲೆ ಮಾತ್ರ ದಿವ್ಯಾಸ್ತ್ರ ಸಿಕ್ಕಿತು. ಅದೇ ಜೀವನದ ಪಾಠ. ಶಕ್ತಿ ಬೇಕಾದರೆ ಮೊದಲು ವಿನಯ ಕಲಿತುಕೋ. ಅಂತಿಮ ಸಂದೇಶ. pashupatastra ಹೊರಗಿನ ಶತ್ರುವನ್ನು ನಾಶಮಾಡಬಹುದು, ಆದರೆ ನಿನ್ನ ಒಳಗಿನ ಅಹಂಕಾರವನ್ನು ಜಯಿಸಿದಾಗ ನೀನು ನಿಜವಾದ ಯೋಧನಾಗುತ್ತೀ. ಶಿವನು ನಮಗೆ ಹೇಳುವ ಸಂದೇಶ ಒಂದೇ: ಶಕ್ತಿಗಿಂತ ಮುಖ್ಯವಾದುದು ನಿಯಂತ್ರಣ. ನಿನ್ನ ಒಳಗಿನ ಅಧರ್ಮವನ್ನು ನಾಶಮಾಡು, ಧರ್ಮದ ಮಾರ್ಗದಲ್ಲಿ ನಡೆಯು. ಅದೇ ನಿಜವಾದ pashupatastra. ಹರ ಹರ ಮಹಾದೇವ.
pashupatastra ಹೊರಗಿನ ಶತ್ರುವನ್ನು ನಾಶಮಾಡಬಹುದು, ಆದರೆ ನಿನ್ನ ಒಳಗಿನ ಅಹಂಕಾರವನ್ನು ಜಯಿಸಿದಾಗ ನೀನು ನಿಜವಾದ ಯೋಧನಾಗುತ್ತೀ. ಶಿವನು ನಮಗೆ ಹೇಳುವ ಸಂದೇಶ ಒಂದೇ: ಶಕ್ತಿಗಿಂತ ಮುಖ್ಯವಾದುದು ನಿಯಂತ್ರಣ. ನಿನ್ನ ಒಳಗಿನ ಅಧರ್ಮವನ್ನು ನಾಶಮಾಡು, ಧರ್ಮದ ಮಾರ್ಗದಲ್ಲಿ ನಡೆಯು, ಅದೇ ನಿಜವಾದ pashupatastra. ಹರ ಹರ ಮಹಾದೇವ. ಈ ಕಥೆ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಥಮ್ಸ್ ಅಪ್. ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಸೆಂಡ್ ಟು ಫ್ರೆಂಡ್ಸ್. ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ, ಟೈಪ್ your message. ಇಂತಹ ಆಧ್ಯಾತ್ಮಿಕ, ಭಕ್ತಿ ಮತ್ತು ಜೀವನ ಬದಲಾಯಿಸುವ ಕಥೆಗಳಿಗೆ ನಮ್ಮ ಚಾನೆಲ್ nammu motivation stories ಅನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ. Tap subscribe. ನಿಮ್ಮ ಪ್ರೋತ್ಸಾಹವೇ ನಮ್ಮ ಶಕ್ತಿ. ಹರ ಹರ ಮಹಾದೇವ.